ಚಕ್ರವರ್ತಿ ಸೂಲಿಬೆಲೆ ಸುಳ್ಳು ಹೇಳೋದ್ರಲ್ಲಿ ಜಗದ್ವಿಖ್ಯಾತಿಯಾದಂಥ ವ್ಯಕ್ತಿ. ಆತನ ಸುಳ್ಳುಗಳನ್ನು ಯೂಟ್ಯೂಬರ್ಗಳು ಬೇಕಾದಷ್ಟು ಸಲ ಎಲ್ಲವನ್ನೂ ಕೂಡ ಬೆ ಬಿಚ್ಚಿ ಬಿಚ್ಚಿ ಇಟ್ಟಿದ್ದಾರೆ. ಆದರೆ ಆ ಮನುಷ್ಯನಿಗೆ ನಾಚಿಕೆ ಅನ್ನುವಂಥದ್ದು ಬಹಳ ಕಡಿಮೆ. ಈಗ ನಾನು ಕೂಡ ನಿನ್ನೆ ಕುತ್ತಾರ್ನಲ್ಲಿದ್ದೆ. ಅಲ್ಲಿ ವೀರಾಂಜನೇಯ ವ್ಯಾಯಾಮ ಶಾಲೆ ಅನ್ನುವಂಥ ಸಂಸ್ಥೆಯ ಭೂಮಿ ಪೂಜೆಗೆ ಹೋಗಿದ್ದೆ, ಕಟ್ಟಡದ್ದು. ಅಲ್ಲೇ ಇವರ ಬಾ ಮೆರವಣಿಗೆಗಳು, ಭಾಷಣಗಳು ನಡೀತಾ ಇತ್ತು. ಏನೋ ಅಪ್ಪ ಕೊರಗಜ್ಜನ ಕಡೆಗೆ ಬಂದಿದ್ದಾರೆ, ಕೊರಗತನಿಯ ಅನ್ನುವಂಥವನು ಬಹಳ ಕಾರ್ಮಿಕ ದೈವ ಅನ್ನುವಂಥದ್ದು ಹೆಸರಾಗಿರುವ, ಅದರ ಜೊತೆಯಲ್ಲಿ ಈ ತುಳುನಾಡಿನ ಮೂಲ ನಿವಾಸಿ ಕೊರಗ ಸಮುದಾಯದ ಒಬ್ಬ ಸಾಂಸ್ಕೃತಿಕ ನಾಯಕ ಅಂತ ಹೆಸರು. ಅಲ್ಲಿ ಬಂದು ಏನೋ ಒಂದು ಒಳ್ಳೇದು ಮಾತಾಡ್ಬೋದು ಅಂತ ತಿಳ್ಕೊಂಡಿದ್ವಿ. ಆದರೆ ಅಲ್ಲಿಯೂ ಕೂಡ ಈ ರೀತಿಯಾದಂಥದ್ದು ಕೊರಗ ತನಿಯನ ತ್ಯಾಗ ಬಲಿದಾನಗಳ ವಿಚಾರ ಇಲ್ಲ. ಕೊರಗಜ್ಜನ ಸಮುದಾಯವಾದಂಥ ಕೊರಗರ ಇವತ್ತಿನ ಹೀನಾಯ ಸ್ಥಿತಿ, ಅಜಲು ಪದ್ಧತಿ, ಅಸ್ಪೃಶ್ಯತೆ, ಅವರ ಜೀವನ ಶೈಲಿಯಲ್ಲಿ ಆಗಿರುವಂಥ ಅತ್ಯಂತ ಆಘಾತಕಾರಿ ವಿದ್ಯಮಾನಗಳ ಬಗ್ಗೆ ಒಂದು ಶಬ್ದ ಇವರು ಮಾತಾಡಲಿಲ್ಲ. ಅದರ ಬದಲಿಗೆ ಮುಸ್ಲಿಮರ ವಿರುದ್ಧ ದ್ವೇಷ ಕಾರುವಂಥ ಕೆಲಸವನ್ನು ಮಾಡಿದ್ದಾರೆ. ಕಳೆದ ನಾಲ್ಕು ವರ್ಷಗಳಿಂದ ಇವರದು ಕೊರ ಕೊರಗಜ್ಜನ ಕಡೆಗೆ ನಮ್ಮ ನಡೆ ಅನ್ನುವಂಥ ಪಾದಯಾತ್ರೆ ಕೇವಲ ಮುಸ್ಲಿಂ ದ್ವೇಷವನ್ನು ಹಬ್ಬಿಸ್ಲಿಕ್ಕಷ್ಟೇ ಇವತ್ತು ಸೀಮಿತ ಆಗಿದೆ. ಅದು ಕೂಡ ಏನು ಹೇಳಿರುವಂಥದ್ದು, ಮುಸ್ಲಿಂ ಹೆಣ್ಣು ಮಕ್ಕಳನ್ನು ಮದುವೆ ಆಗಿ ಅಂತ ಹಿಂದೂ ಯುವಕರಿಗೆ ಕರೆ ಕೊಟ್ಟಿದ್ದಾರೆ. ಕ ಮದುವೆ ಆಗ್ಲಿಕ್ಕೆ ಯಾರ ತಕರಾರಿದೆ? ಹುಡುಗ ಹುಡುಗಿ ಒಪ್ಪಿದ್ರೆ ಯಾರು ಬೇಕಾದರೆ ಮದುವೆ ಆಗ್ಬೋದು, ಯಾವ ಧರ್ಮದವರು ಬೇಕಾದರೆ ಮದುವೆ ಆಗ್ಬೋದು ಅಂತ ನಮ್ಮ ಸಂವಿಧಾನವೇ ಅವಕಾಶ ಕೊಟ್ಟಿದೆ. ಆ ಅವಕಾಶ ಇರಬಾರ್ದು ಅಂತ ಹೊರಟಿರುವಂಥದ್ದು ಸಂಘ ಪರಿವಾರ, ಬಿ ಜೆ ಪಿ ಮತ್ತು ಅವರ ಸರ್ಕಾರಗಳು. ಅವರಿಗೆ ಎಲ್ಲ ಕಡೆ ಮತಾಂತರ ನಿಷೇಧ ಕಾಯ್ದೆಗಳನ್ನ ಜಾರಿಗೆ ತಂದಿದ್ದಾರೆ. ಲವ್ ಜಿಹಾದ್ ಅಂತ ಹೇಳಿ ಪ್ರೇಮ ಪ್ರಕರಣದಲ್ಲಿ ಮದುವೆ ಆದರೆ ಅವರನ್ನು ಜೈಲಿಗೆ ಕಳಿಸ್ತೀವಿ ಅಂತ ಹೇಳ್ತಾ ಇರೋದು ಇವರು. ಆ ಕಾನೂನುಗಳನ್ನು ತರ್ತಾರೆ, ಇನ್ನೊಂದು ಕಡೆ ಈ ರೀತಿ ಮಾತಾಡ್ತಾರೆ. ನಾವು ಹೇಳುವಂಥದ್ದು ಪರಸ್ಪರ ಒಪ್ಪಿಗೆ ಇದ್ದರೆ ಹಿಂದೂಗಳು ಮುಸ್ಲಿಮರನ್ನು, ಮುಸ್ಲಿಮರು ಹಿಂದೂಗಳನ್ನು, ಯಾರನ್ನು ಬೇಕಾದರೆ ಯಾರು ಮದುವೆ ಆಗ್ಬೋದು. ಸೂಲಿಬೆಲೆ ಕೂಡ ಆ ರೀತಿಯಲ್ಲಿ ಮುಸ್ಲಿಂ ಹೆಣ್ಣು ಮಕ್ಕಳನ್ನು ಪ್ರೀತಿಸಿಯೋ ಒಪ್ಪಿಗೆ ಪಡೆದೋ ಮದುವೆ ಆದರೆ ನಮ್ಮದೇನು ತಕರಾರಿಲ್ಲ. ಆದರೆ ಇವರು ಆ ಹಿನ್ನೆಲೆಯಲ್ಲಿ ಮಾತಾಡಿದ್ದಲ್ಲ, ಇವರು ಭಾಷಣ ಮಾಡಿರುವಂತಹದ್ದು ಬಹಳ ಪ್ರಧಾನವಾಗಿ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗೇನು ಸ್ವಲ್ಪ ಶಾಂತ ಪರಿಸ್ಥಿತಿ ಇದೆ ಮತ್ತು ಸದ್ಯದಲ್ಲೇ ಕಾರ್ಪೊರೇಷನ್ ಎಲೆಕ್ಷನು, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗಳು ಬರ್ತದೆ. ಆ ಹಿನ್ನೆಲೆಯಲ್ಲಿ ಮುಸ್ಲಿಮರನ್ನು ಗುರಿಯಾಗಿಟ್ಕೊಂಡು ಕೋಮುದ್ವೇಷದ ಭಾಷಣವನ್ನು ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಕೊರಗತನಿಯನ ಮುಂದೆ ನಿಂತ್ಕೊಂಡು ಒಬ್ಬ ಜಿಲ್ಲೆಯ ತುಳುನಾಡಿನ ಬಹಳ ದೊಡ್ಡ ಸಾಂಸ್ಕೃತಿಕ ನಾಯಕ, ಅಸಮಾನತೆಯ ವಿರುದ್ಧ ಹೋರಾಟ ಮಾಡಿ ತನ್ನ ಪ್ರಾಣವನ್ನೇ ಬಲಿದಾನ ಮಾಡಿದಂಥ ಬಹಳ ದೊಡ್ಡ ಮೇರು ವ್ಯಕ್ತಿತ್ವ ಕೊರಗತನಿಯ. ಅದಕ್ಕಾಗಿ ಇವತ್ತು ಕಾರಣಿಕ ಪುರುಷ ಅಂತಲೇ ಆರಾಧನೆಗೆ ಒಳಪಡುವಂಥ ವ್ಯಕ್ತಿ, ಅಂತಹ ಒಂದು ಶಕ್ತಿಯ ಮುಂದೆ ನಿಂತು ಈ ರೀತಿಯ ಭಾಷಣಗಳನ್ನು ಮಾಡಿದರೆ ತುಳುನಾಡಿನ ಜನ ಯಾಕೆ ಒಪ್ಕೊಳ್ಬೇಕು ಅಂತ? ದಕ್ಷಿಣ ಕನ್ನಡ ಜಿಲ್ಲೆಗೆ ಶಕ್ತಿ ಚಕ್ರವರ್ತಿ ಸೂಲಿಬೆಲೆಯ ಪಾಠಗಳೇನಾದರೂ ಬೇಕಾ? ಚಕ್ರವರ್ತಿ ಸೂಲಿಬೆಲೆಗೆ ಅಂತ ಯೋಗ್ಯತೆ ಏನಿದೆ? ನಾವು ಆಗ್ರಹಿಸ್ತೀವಿ, ಪೊಲೀಸ್ ಇಲಾಖೆ ಇದರ ಮೇಲೆ ಕ್ರಮ ಕೈಗೊಳ್ಳಬೇಕು. ಸೂಲಿಬೆಲೆಗೆ ಭಾಷಣ ಮಾಡಲಿಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವಕಾಶ ಕೊಟ್ಟದ್ದೇ ತಪ್ಪು. ಈಗಲಾದರೂ ಮಂಗಳೂರು ಪೊಲೀಸ್ ಕಮಿಷನರ್ ಅವರು ಎಚ್ಚೆತ್ಕೊಂಡು ಸೂಲಿಬೆಲೆ ಮತ್ತು ಅಲ್ಲಿ ಇನ್ನೊಂದು ಉದ್ರೇಕಕಾರಿ ಭಾಷಣ ಮಾಡಿದಂಥ ಶರಣ್ ಪಂಪ್ವೆಲ್ ಮೇಲೆ ಕಾನೂನು ಕ್ರಮಗಳನ್ನು ಜಾರಿ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ. ಇನ್ನೊಂದು ಕಡೆ ಶರಣ್ ಪಂಪ್ವೆಲ್ ಅದೇ ವೇದಿಕೆಯಲ್ಲಿ ಎಷ್ಟು ಸುಳ್ಳು ಅಂಕಿಅಂಶಗಳನ್ನು ಇಟ್ಕೊಂಡು ಹಿಂದೂಗಳ ಜನಸಂಖ್ಯೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅರವತ್ತೈದು ಶೇಕಡೆ ಕುಸಿತಾ ಇದೆ ಅಂತ ಹೇಳಿದರು. ಎಲ್ಲಿದೆ ಅಂಕಿಅಂಶ? ಎಲ್ಲಿ ಸರ್ವೆ ಆಗಿದೆ? ಎಲ್ಲಿ ಜನಗಣತಿ ಆಗಿದೆ? ಕೊಡಲಿ, ಯಾಕೆ ಕಡಿಮೆ ಆಯಿತು ಅಂತ ಮಾತಾಡೋಣ.
ಆದರೆ ಈ ರೀತಿಯಲ್ಲಿ ಮುಸ್ಲಿಂ ದ್ವೇಷವನ್ನು ಹಬ್ಬಿಸುವಂಥ ಕೆಲಸ ದಿನನಿತ್ಯ ಅಭ್ಯಾಸ ಆಗಿದೆ. ಯಾ ಇವರಿಗೇನು ಆಗೋಲ್ಲಲ್ಲ, ಸಾಯೋದು ಯಾರು? ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಹಿಂಸಾಚಾರ, ದ್ವೇಷದ ಕೊಲೆಗಳು, ಪ್ರತೀಕಾರದ ಕೊಲೆಗೆ ಒಂದು ಮೂವತ್ತು ನಲವತ್ತು ಐವತ್ತು ಜನ ಸತ್ತಿದ್ದಾರೆ. ಆ ಕುಟುಂಬಗಳ ಕಥೆ ಏನಾಗಿದೆ? ಹಿಂದೂಗಳು ಸತ್ತಿದ್ದಾರೆ, ಮುಸಲ್ಮಾನರು ಸತ್ತಿದ್ದಾರೆ. ಸಾವಿರಾರು ಯುವಕ ಜನರು ಇವರ ಮಾತುಗಳನ್ನು ಕೇಳಿ ಕ್ರಿಮಿನಲ್ಗಳಾಗಿ ಜೈಲಲ್ಲಿದ್ದಾರೆ, ಬದುಕೇ ನಾಶ ಆಗಿದೆ. ಇವತ್ತು ಹಿಂದೂ ಇವರಿಗೆ ಹೇಳಿದ್ದೇನು ಸೂಲಿಬೆಲೆ, ಹಿಂದೂ ಹುಡುಗರಿಗೆ ಹೆಣ್ಣುಗಳು ಸಿಗ್ತಾ ಇಲ್ಲ ಮದುವೆ ಆಗಲಿಕ್ಕೆ, ಭಾಳ ಇದರಲ್ಲಿದ್ದೀರಿ ನೀವು, ಅದಕ್ಕಾಗಿ ಮುಸ್ಲಿಂ ಹೆಣ್ಮಕ್ಳನ್ನು ಪ್ರೀತಿ ಮಾಡಿ ಮದುವೆ ಆಗಿ ಅಂತ ಹೇಳಿದ್ದಾರೆ. ಸರಿ, ಯಾಕೆ ಮುಸ್ ಹಿಂದೂ ಹುಡುಗರಿಗೆ ಹೆಣ್ಣು ಸಿಗ್ತಾ ಇಲ್ಲ? ಹೆಣ್ಣುಗಳ ಕೊರತೆ ಇರೋದಲ್ಲ, ಉದ್ಯೋಗ ಇಲ್ಲ. ಇಲ್ಲಿಯ ಯುವಜನರಿಗೆ ಉದ್ಯೋಗ ಇಲ್ಲ. ಎಮ್ ಆರ್ ಪಿ ಎಲ್ನಲ್ಲಿ ಉದ್ಯೋಗ ಕೊಡ್ತಾ ಇಲ್ಲ ಜಿಲ್ಲೆಯವರಿಗೆ, ಏರ್ಪೋರ್ಟ್ನಲ್ಲಿ ಕೊಡ್ತಾ ಇಲ್ಲ, ಅದನ್ನು ಅದಾನಿಗೆ ಕೊಟ್ಟರು. ಹಾರ್ಬರ್ನಲ್ಲಿ ಸ್ಥಳೀಯರಿಗೆ ಯುವಕರಿಗೆ ಉದ್ಯೋಗ ಕೊಡಲ್ಲ, ಬ್ಯಾಂಕ್ಗಳಲ್ಲಿಲ್ಲ, ಕುದುರೆಮುಖದಲ್ಲಿಲ್ಲ, ಎಲ್ಲಿ ಕೂಡ ಸ್ಥಳೀಯರಿಗೆ ಸ್ಥಳೀಯ ನಮ್ಮ ಜಿಲ್ಲೆಯ ಯುವಜನರಿಗೆ ಉದ್ಯೋಗ ಕೊಡ್ತಾ ಇಲ್ಲ. ಅದರಿಂದಾಗಿ ನಿರುದ್ಯೋಗ ಕಾಡ್ತಾ ಇದೆ. ನಿರುದ್ಯೋಗಿ ಅಥವಾ ಅರೆ ಉದ್ಯೋಗಿಗಳಾಗಿರುವಂಥ, ಅಭದ್ರತೆ ಉದ್ಯೋಗ ಮಾಡ್ತಾ ಇರುವಂಥ ಜಿಲ್ಲೆಯ ಯುವಜನರನ್ನು, ಯುವಕರನ್ನು ಮದುವೆ ಆಗಲಿಕ್ಕೆ ಹಿಂದೂ ಹೆಣ್ಮಕ್ಳು ಇವತ್ತು ಒಪ್ತಾ ಇಲ್ಲ. ಅದರಿಂದಾಗಿ ಸಮಸ್ಯೆ ಇದೆ. ಉದ್ಯೋಗ ಕೊಡಿ ಅವರಿಗೆ. ನಿಮ್ಮದೇ ಕೇಂದ್ರದಲ್ಲಿ ನರೇಂದ್ರ ಮೋದಿ ಇದ್ದಾರಲ್ಲ, ಚಕ್ರವರ್ತಿ ಸೂಲಿಬೆಲೆಗೆ ಆದರ್ಶ, ಚಕ್ರವರ್ತಿ ಸೂಲಿಬೆಲೆಗೆ ದೇವರು ಯಾರು ಅಂತ ಕೇಳಿದರೆ ನರೇಂದ್ರ ಮೋದಿ ಅವರೇ ಹೇಳ್ಕೊಂಡಿದ್ದಾರೆ. ಅವರ ಹತ್ರ ಹೇಳ್ಕೊಂಡು ಈ ಜಿಲ್ಲೆಯಲ್ಲಿರುವಂಥ ಕೈಗಾರಿಕೆಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಯುವಜನರಿಗೆ ಉದ್ಯೋಗ ಕೊಡೋದನ್ನು ಕಡ್ಡಾಯ ಮಾಡಲಿ. ಎಮ್ ಆರ್ ಪಿ ಎಲ್ನಲ್ಲಿ, ಬ್ಯಾಂಕ್ಗಳಲ್ಲಿ, ಕುದುರೆಮುಖದಲ್ಲಿ, ಏರ್ಪೋರ್ಟ್ನಲ್ಲಿ, ಹಾರ್ಬರ್ನಲ್ಲಿ ಎಲ್ಲ ಕಡೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಯುವಜನರಿಗೆ ಉದ್ಯೋಗ ಕೊಡೋದನ್ನು ಕಡ್ಡಾಯ ಮಾಡಲಿ. ಹೆಣ್ಣುಗಳು ಸಿಗ್ತಾರೆ, ಮದುವೆಗಳು ನಡೀತದೆ, ಸುಖ ಶಾಂತಿಯಲ್ಲಿ ಇರ್ತಾರೆ. ಇವರ ಈ ಸುಳ್ಳು ಪಳ್ಳು ಭಾಷಣಗಳನ್ನು ಕೇಳಲಿಕ್ಕೂ ಜಾ ಯುವಕರು ಅವತ್ತು ಯಾರು ಕೂಡ ಫ್ರೀ ಇರೋದಿಲ್ಲ. ಅದರಿಂದಾಗಿ ನಾವು ಆಗ್ರಹಿಸುವಂಥದ್ದು ಇದರ ಮೇಲೆ ಕ್ರಮ ಆಗಬೇಕು. ಈ ರೀತಿ ದ್ವೇಷ ಹಬ್ಬಿಸಲಿಕ್ಕೆ ಬೇಕಾಗಿ ಕೊರಗಜ್ಜನನ್ನು ದುರ್ಬಳಕೆ ಮಾಡೋದನ್ನು ಒಪ್ಪಲಿಕ್ಕೆ ಆಗೋದಿಲ್ಲ. ಕೊರಗಜ್ಜನ ಅನುಯಾಯಿಗಳು, ಕೊರಗಜ್ಜನ ಬಗ್ಗೆ ಗೌರವ ಹೊಂದಿರುವವರು ಇದನ್ನು ಖಂಡಿಸ್ತಾರೆ ಮತ್ತು ಇದಕ್ಕೆ ಚೀಮಾರಿಯನ್ನು ಹಾಕ್ತಾರೆ ಅಂತ ನಾನು ನಿರೀಕ್ಷೆಯನ್ನು ಮಾಡ್ತೀನಿ. ಮತ್ತು ಇನ್ನು ಮುಂದಕ್ಕೆ ಈ ರೀತಿ ಕೊರಗಜ್ಜನ ನಡೆಗೆ ನಮ್ಮ ನಡೆ ಅಂತ ಹೇಳಿಕೊಂಡು ಆ ಕೊರಗಜ್ಜನ ಹೆಸರನ್ನು ಕೆಡಿಸಿ ಅಲ್ಲಿ ಧರ್ಮದ್ವೇಷದ ಭಾಷಣ ಮಾಡುವ ಕಾರ್ಯಕ್ರಮಕ್ಕೆ ಪೊಲೀಸ್ ಇಲಾಖೆ ಇನ್ನು ಮುಂದಕ್ಕೆ ಅನುಮತಿ ಕೊಡಬಾರ್ದು. ಜಿಲ್ಲಾಡಳಿತ ನಿಷೇಧ ನಿರ್ಬಂಧಗಳನ್ನು ವಿಧಿಸಬೇಕು ಮತ್ತು ಪೊಲೀಸ್ ಇಲಾಖೆ ಚಕ್ರವರ್ತಿ ಸೂಲಿಬೆಲೆ ಮೇಲೆ ಕೂಡ ಕಾನೂನು ಕ್ರಮ ಕೈಗೊಳ್ಳಬೇಕು. ಚಕ್ರವರ್ತಿ ಸೂಲಿಬೆಲೆ ಮತ್ತು ಶರಣ್ ಪಂಪಲನ್ನು ತಕ್ಷಣವೇ ಬಂಧಿಸಬೇಕು ಅಂತ ನಾವು ಆಗ್ರಹಿಸ್ತೀವಿ. ಮತ್ತು ಈ ಕಾರ್ಯಕ್ರಮದ ಆಯೋಜಕರಾದಂಥ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ತಿನ ಪದಾಧಿಕಾರಿಗಳ ಮೇಲೆ ಕೂಡ ಮೊಕದ್ದಮೆ ಹೂಡಬೇಕು ಅಂತ ಒತ್ತಾಯಿಸ್ತೀವಿ.